ಸಂಗ್ರಾಮ್ ಅನ್ನುವಂಥ ಹೆಸರಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ತೂಕ ಇದೆ ಮತ್ತು ಅದರದ್ದಾದ ಒಂದು ವಿಭಿನ್ನವಾಗಿರ್ತಕ್ಕಂಥ ಚಿಂತನೆ ಇದೆ. ಸಂಗ್ರಾಮ ಅಂತ ಹೇಳಿದರೆ ಅದೊಂದು ಯುದ್ಧ, ಸಂಗ್ರಾಮ್ ಅಂತಂದರೆ ಒಂದು ವ್ಯೂಹ. ಈ ವ್ಯೂಹದ ಒಳಗೆ ಒಂದಷ್ಟು ವಿಭಿನ್ನವಾಗಿರತಕ್ಕಂಥ ನಿಲುವುಗಳನ್ನು ಸಮಾಜಕ್ಕೆ ತಲುಪಿಸಬೇಕು ಅನ್ನುವ ನಿಮ್ಮ ಪ್ರಯತ್ನಕ್ಕೆ ನಮ್ಮ ಆರಾಧ್ಯ ದೇವರ ಅನುಗ್ರಹವಿರಲಿ ಅಂತ ಪ್ರಾರ್ಥಿಸಿಕೊಂಡು, ಒಳ್ಳೊಳ್ಳೆಯ ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಒಂದಷ್ಟು ಮಂದಿ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಕೆಲವರು ಎಲೆಮರೆಯ ಕಾಯಿಯಂತೆ ಇದ್ದರೆ, ಕೆಲವರು ಸಮುದ್ರದ ತೆರೆಯಂತೆ ಇದ್ದಾರೆ. ಹಾಗಾಗಿ ಸಮುದ್ರದ ತೆರೆಯಂತಿರುವವರು ಜಗತ್ತಿಗೆ ಕಾಣ್ತಾರೆ, ಎಲೆಮರೆಯ ಕಾಯಿಯಂತಿದ್ದವರು ಯಾರೂ ಜಗತ್ತಿಗೆ ಕಾಣಲ್ಲ. ಆ ಎಲೆಮರೆಯ ಕಾಯಿಯಂತಹ ಸಮಾಜ ಗಣ್ಯರನ್ನ ಸಮಾಜಕ್ಕೆ ಪರಿಚಯಿಸುವ ಒಂದು ಕೆಲಸ ವಿಚಾರಧಾರೆ ಅನ್ನುವಂತಹ ಒಂದು ಟ್ಯಾಗ್ಲೈನನ್ನು ಇಟ್ಕೊಂಡು ಸಂಗ್ರಾಮ್ ಅನ್ನುವಂತಹ ಒಂದು ವಾಹಿನಿಯನ್ನು ತಾವೇನು ಆರಂಭ ಮಾಡಿದ್ದೀರಿ. ಈ ಆರಂಭ ಕೃಷ್ಣನ ಪಾಂಚಜನ್ಯದಂತೆ ವೇಗವರ್ಧಕವಾಗಿ, ತುಂಬ ಗಾಢವರ್ಧಕವಾಗಿ, ಇನ್ನು ಸಮಾಜದಲ್ಲೂ ಒಂದು ಪುಟಿದೇಳುವಂತಹ ಒಂದು ಸ್ವರೂಪವನ್ನು ಈ ಸಂಗ್ರಾಮ್ ವಾಹಿನಿ ಪಡೆದು ಸಮಾಜದಲ್ಲಿ ಒಂದು ದೊಡ್ಡ ಚೈತನ್ಯವನ್ನು ಮಿನುಗುವಂತೆ ಮಾಡಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ. ಇಂತಹ ಕಾರ್ಯಗಳು ಸಮಾಜದಲ್ಲಿ ಆಗಬೇಕಾದಂಥ ಅತಿ ಅನಿವಾರ್ಯ ದರ್ದು ಇವತ್ತಿನ ಪರಿಸ್ಥಿತಿಯಲ್ಲಿದೆ. ಯಾಕೆ ಅಂತಂದರೆ ಈಗಿನ ಸಾಮಾಜಿಕ ಜಾಲತಾಣಗಳು ಕಡೆಬುಡ ಇಲ್ಲದ ವಿಷಯಗಳನ್ನೆಲ್ಲ ಪ್ರಕಟಿಸ್ತಾ ಇದ್ದಾವೆ, ನಾನಾ ರೀತಿಯ ಊಹಾಪೋಹಗಳನ್ನು ಬಿತ್ತರಿಸ್ತಾ ಇದ್ದಾವೆ. ಅಂತಹ ಕೆಲವಾರು ಮಾಧ್ಯಮಗಳ ಮಧ್ಯದಲ್ಲಿ ಸಂಗ್ರಾಮ್ ಎದ್ದು ನಿಂತಿದೆ ಅಂತಂದರೆ ಏನೋ ಒಂದು ಹೊಸತನವನ್ನು ಮತ್ತು ಏನೋ ಒಂದು ಹೊಸ ಬೆಳಕನ್ನು ಸಮಾಜಕ್ಕೆ ಸಿಂಪಡಿಸುವ ಮತ್ತು ಅದನ್ನು ಪ್ರಖರವಾಗಿ ಬೆಳಗಿಸುವ ಒಂದು ಕಾರ್ಯ ಸಂಗ್ರಾಮ್ ಮೂಲಕ ಆಗಲಿ ಅಂತ ಮತ್ತೊಮ್ಮೆ ನಮ್ಮ ಅಪೇಕ್ಷೆ.